ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
Shivarajkumar ನೋಡ್ರಿ ಇಲ್ಲಿ, Shivarajkumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟ.
ಇನ್ನೊಬ್ರು ಸಾವಿನ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ Shivarajkumar. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, Darshan ಸರ್, Darshan ಸರೋದ
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡ್ತಾರೆ. Darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್.
ಏಯ್ ಅದೇ ನಮ್ಮನ್ನ ಕೆತ್ತ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವಳೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾವೇನೇ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಅದ್ ಏನಾನ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾನ ಮಾಡ್ಕೊಳ್ರಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
Shivarajkumar ನೋಡ್ರಿ ಇಲ್ಲಿ, Shivarajkumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟ.
ಇನ್ನೊಬ್ರು ಸಾವಿನ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ Shivarajkumar. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, Darshan ಸರ್, Darshan ಸರೋದ
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡ್ತಾರೆ. Darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ.
ಹ್ಮ್.
ಕತೆ ಅದೇ ರಾಗ ಅದೇ ತಾಳ ಮಾತಾಡ್ತಾನೆ.
ಏಯ್
ನೋಡ್ರಪ್ಪ,
ಇಲ್ಲ ಅವಳೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾವೇನೇ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು
ನೀವಿಬ್ರು ಏನೇನ ಮಾಡ್ಕೊಳ್ರಿ.
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ Shivarajkumar. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, Darshan ಸರ್, Darshan ಸತ್ತೋದ.
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿ. Darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೂಡ ಕುಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕೊಡ್ತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ ಅದೇ ರಾಗ
ಹ್ಮ್
ಏಯ್
ಅದೇ ತಾಳ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವಳೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾವೇನೇ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಆಯ್ತಾ? ಅದ್ ಏನಾರ ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
Shivarajkumar ನೋಡ್ರಿ ಇಲ್ಲಿ, Shivarajkumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟೆಷ್ಟ
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ Shivarajkumar. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, Darshan ಸರ್, Darshan ಸತ್ತೋದ.
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿ. Darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೂಡ ಕುಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕೊಡ್ತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ ಅದೇ
ಹ್ಮ್
ಏಯ್
ರಾಗ ಅದೇ ತಾಳ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವರೇ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾನು ಕೇಳ್ರಿ, ಆಯ್ತು, ಗೌರವ ಒಂಥರ ಮಾತಾಡ್ತೀನಿ.
ಆಯ್ತಾ? ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು.
ಗೊತ್ತಿರತ್ತೆ. ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾರ ಮಾಡ್ಕೊಳ್ಳಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
Shivarajkumar ನೋಡ್ರಿ ಇಲ್ಲಿ, Shivarajkumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟೆಷ್ಟ
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದ್ ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ Shivarajkumar. ಇನ್ನೊಂದು 6 ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, Darshan ಸರ್, Darshan ಸರೋದ
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡ್ತಾರೆ. Darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನಂಗೆ ಆಗ್ತಿಲ್ಲ. ನನ್ಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಅಯ್ಯ ನೀನ್ ಅಮ್ಮನ್ ಲೆಕ್ಕ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವರೇ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾನು ಕೇಳ್ರಿ, ಆಯ್ತು, ಗೌರವ ಒಂಥರ ಮಾತಾಡ್ತೀನಿ.
ಆಯ್ತಾ? ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು.
ಗೊತ್ತಿರತ್ತೆ. ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾರ ಮಾಡ್ಕೊಳ್ಳಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.